ಅಂಗನವಾಡಿ ಕೇಂದ್ರಗಳಿಗೆ ದಿಢೀರ್ ಭೇಟಿ ನೀಡಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು. ಬಾಲ್ಕಿ ತಾಲೂಕಿನ ಅಹಮದಾಬಾದ್ ಗ್ರಾಮದ ಅಂಗನವಾಡಿ ಕೇಂದ್ರಗಳಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಿರ್ದೇಶಕರಾದ ಶ್ರೀಧರ್ ಹಾಗೂ ನಿರೂಪಣಾಧಿಕಾರಿ ಗುರುರಾಜ್ ಭೇಟಿ ನೀಡಿ ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜು ಮಾಡುವ ಮೊಟ್ಟೆ ಮತ್ತು ಆಹಾರ ಪದಾರ್ಥಗಳ ಪರಿಶೀಲನೆ ಹಾಗೂ ಮಕ್ಕಳ ಸಂಖ್ಯೆ ಕಡಿಮೆ ಇರುವುದನ್ನು ಕಂಡು ಸಿಬ್ಬಂದಿ ವಿರೋಧ ಗರಂ ಮಾತ್ರ. ಅಂಗನವಾಡಿ ಕೇಂದ್ರದ ಶಿಕ್ಷಕಿ ಹಾಗೂ ಸಹಾಯಕಿಗೆ ಹೆಚ್ಚಿನ ಮಕ್ಕಳು ಅಂಗನವಾಡಿ ಕೇಂದ್ರಕ್ಕೆ ಕರೆತರುವಂತೆ ಸೂಚನೆ. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಸರಿಯಾದ ಸಮಯಕ್ಕೆ ಅಂಗನವಾಡಿ ಕೇಂದ್ರಕ್ಕೆ ಬರುವಂತೆ ಸೂಚನೆ. ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ತೂಕ, ಮಕ್ಕಳ ಎತ್ತರ ಮತ್ತು ಅನೇಕ ಕಡತಗಳನ್ನು ಪರಿಶೀಲಿಸಿದರು. ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಮತ್ತು ಅಂಗನವಾಡಿ ಕೇಂದ್ರಕ್ಕೆ ಬರುವ ಮಕ್ಕಳಿಗೆ ಸರಿಯಾಗಿ ವಿತರಿಸುವಂತೆ ಸೂಚಿಸಿದರು. ಅಂಗನವಾಡಿ ಕೇಂದ್ರಗಳ ವಿರುದ್ಧ ಯಾವುದೇ ರೀತಿಯ ದೂರು ಬಂದರೆ ಮುಲಾಜಿಲ್ಲದೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. Shrimantrao Inchure, N K S T V four news, Bidar.
ಏನ್ ಕಲ್ಸಿದೀಯಾ?
ಎಷ್ಟು ವರ್ಷ ಮಗು?
ಮಗು ಚಾರ್ ಚಾರ್ झाले.
ಹಾಂ ಸರ್, ಆಟು ನಾಲ್ಕು ದೋ ಹಜಾರ್ ಬಾವೀಸ್.
ಅಂದ್ರೆ ಎಷ್ಟಾಯ್ತು?
किती ते?
ಬಾವಿಸ್ ಅಂದ್ರೆ ಎಷ್ಟು ಕನ್ನಡ?
ಹಾಂ.
ಎರಡು ವರ್ಷ ಏಳು ತಿಂಗಳು.
ಹಾಂ.
ಹ್ಮ್
ಎರಡು ವರ್ಷ ಏಳು ತಿಂಗಳು ಅಂದ್ರೆ ಹನ್ನೆರಡು ಮೂರು ಏಳು ಇಪ್ಪತ್ನಾಲ್ಕು ಒಂದು ಏಳು ಸರ್ ಮೂವತ್ತು.
ಹ್ಮ್ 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 ಕರೆಕ್ಟ್ ಮಾಡ್ಬೇಕು ಕೆಲಸ, ಗೊತ್ತಾಯ್ತಲ್ಲ? ಹಾ, ಟೈಮಿಗೆ ಕರೆಕ್ಟ್ ಆಗಿ ಬರ್ಬೇಕು. ಮೊದಲನೇದಾಗಿ ಒಂಬತ್ತು ಕಾಲಿಗೆ ಬರ್ಬೇಕು, ಒಂಬತ್ತುವರೆಗಲ್ಲ. ಅವರೇ ಬಂದು ಹೇಳ್ತಾರೆ ಎರಡು ದಿವಸ ಬಂದಿಲ್ಲ ಅಂತ ಹೇಳ್ತಾರಲ್ಲ, ಅದೇ ಕೆಲಸದಿಂದ ತೆಗಿತೀವಿ, ಗೊತ್ತಾಯ್ತಲ್ಲ?
ಇಲ್ಲ ಇಲ್ಲ ಸರ್, ಮಾಡಲ್ಲ.
ಏನಮ್ಮ ನೀ ಎಷ್ಟೊತ್ತಿಗೆ ಬರ್ತೀಯ?
ಹಾಂ ಸರ್. ಸರ್,
ಒಂಬತ್ತು ಒಂಬತ್ತುವರೆ ಬರ್ತೇವೆ ಸರ್.
ಹಾ, ಅವ್ರು ಒಂಬತ್ತುವರೆಗೆ ಬಂದ್ರೆ ನೀನು ಒಂಬತ್ತು ಗಂಟೆಗೆ ಬರ್ಬೇಕು.
ಒಂಬತ್ತು.
ಬಂದು ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಕ್ಳು ಕರ್ಕೊಂಡ್ ಬರ್ಬೇಕು, ಆಯ್ತಾ? ಇನ್ನೊಂದ್ಸಲ ಏನಾದ್ರು ದೂರ ಬಂದ್ರೆ ಕ್ರಮ ತಗೊಳ್ಬೇಕಾಗತ್ತೆ.
ಕೆಲಸ ನೀವು ಮಾಡ್ಬೇಕು.
ಮಕ್ಳೆಲ್ಲ ಗ್ರೇಡ್ ಗುರ್ತು ಮಾಡಿದೀರಾ ಕ್ವಶನ್ ಟ್ರ್ಯಾಕರ್ ಅಲ್ಲಿ?
ಹಾಂ ಸರ್. ಹಾಂ ಸರ್,
ತೆಗಿ.
ಮೂರು ಜನ ಬಾಣಂತಿಯರ ಸರ್, ನಾಲ್ಕು ಜನ ಗರ್ಭಿಣಿ.
ಮೂರು ಜನ ಬಾಣಂತಿ, ಮೂರು ಜನ. ಟೋಟಲ್ ಪಾಪ್ಯುಲೇಷನ್ ಎಷ್ಟು?
ಸರ್, ಪಾಪ್ಯುಲೇಷನ್ ಎಂಟುನೂರು ಇದೆ, ಒಟ್ಟು ಗರ್ಭಿಣಿಗಳು ಆರು ಆರುನೂರು.
ತಾಲೂಕು
ಆರುನೂರು ಗರ್ಭಿಣಿ ಆರು ಏಳ್ನೂರು.
ಅಲ್ಲಮ್ಮ, ಈಗ ಎಂಟುನೂರು ಪಾಪ್ಯುಲೇಷನ್ ಒಂದು ಆರು ಏಳು ಜನ.
ಯಾವತ್ತು ಬಂತಮ್ಮ?
ಸರ್, ಹದಿನೈದು ತಾರೀಕಿಗೆ ಬಂದೆ ಸರ್.
ಹದಿನೈದು.
ಇವತ್ತೆಷ್ಟು ತಾರೀಕು?
ಹ್ಮ್
ಸರ್, ಇವತ್ತು
ಮೂವತ್ತದ ರೀ ಸರ್.
ಹನಿ ಕೊಡೋ ಕೊಟ್ರೆ
ಹಾಂ ರೀ ಸರ್.
ಸರ್ ಡೈಲಿ ಎಂಟು ಒಂಬತ್ತು ಹತ್ತು ಬರ್ತದೆ
ಸಿಬ್ಬಂದಿ ಹಾಜರಿ ಕೊಡಿ. ಅದೆಲ್ಲ ಯಾರು ಮಾಡೋರು? ಎಷ್ಟೊತ್ತಿಗೆ ಬರ್ತೀರಮ್ಮ ಅಂಗನವಾಡಿಗೆ?
ಸರ್. ಹತ್ತು
ಹತ್ತು ಗಂಟೆ.
ಹತ್ತು ಇವತ್ತು ಇವತ್ತು ಲೇಟ್ ಆಗಿದೆ.
ಯಾಕೆ, ಯಾರು ಟೈಮಿಂಗ್ ಮಾಡಿರೋದು? ಇವತ್ತು ಲೇಟ್ ಆಯ್ತು. ಡೈಲಿ ಎಷ್ಟೊತ್ತಿಗೆ ಬರ್ತೀರಿ?
ಡೈಲಿ ಬರ್ತೀವಿ ಸರ್. ಪೌಣೆ ದಸ್, ಸಾಡೆ ದಸ್ ಸಾಡೆ ಗ್ಯಾರह.
ಹಾ, ಎಂತದು?
ಒಂಬತ್ತುವರೆ.
ಹ್ಮ್ ಹ್ಮ್ ಟೈಮಿಗೆ ಕರೆಕ್ಟಾಗಿ ಬರಬೇಕು. ಮಕ್ಕಳನ್ನೆಲ್ಲ ಟೈಮಿಗೆ ಕರೆಕ್ಟಾಗಿ ಕರ್ಕೊಂಡ್ ಬರ್ಬೇಕು.
साडे नऊ वाजता म्हणा, साडे नऊ,
ಹಾಂ ಸರ್.
ಹ್ಮ್
साडे नऊ वाजता म्हणा.
ಮಕ್ಕಳ ಅಟೆಂಡೆನ್ಸ್.
ಎರಡು ವರ್ಷ ಆಯ್ತು ಸರ್.
ಎರಡು ವರ್ಷ ಆಯ್ತಾ?
ನೈನ್ ನೈನ್ ಲಾಕ್ಡೌನ್ದಲ್ಲಿ ಕಂಪ್ಲೀಟ್.
ಲಾಕ್ಡೌನ್ ಟೈಮಲ್ಲಿ ಕರೆಂಟ್ ಇಲ್ಲ ಯಾಕೆ?
ಹಾಂ.
ಕರೆಂಟ್ ಇಲ್ಲ ಸರ್.
ಕಲೆಕ್ಷನ್ ಇಲ್ಲ ಸರ್.
ಕರೆಕ್ಟ್ ಕಲೆಕ್ಷನ್
ಕಲೆಕ್ಷನ್ ಇಲ್ವಾ?
ಸರ್, ಹಾಲು ಮತ್ತು ಅಂಡಿ.
ಅಲ್ಲ, ನಮ್ಗೆ ಅರ್ಥ ಆಗಲ್ಲ ಇದಕ್ಕೆ.
ಕನ್ನಡ ಇವ್ರಿಗೆ ಜಾಸ್ತಿ ಬರಲ್ಲ, ಮರಾಠಿ ಬರ್ತದ ಅವ್ರಿಗೆ.
ಟೀಚರ್ ನೀವು ಹೇಳ್ರಮ್ಮ.
ಸರ್, ಕೇಳಕ್ ಮಾಡ್ರಿ, ಈ ಹುಡುಗರು ಆಗಿದೆ ಸರ್.
ಹ್ಮ್.